Audio Jungle. Audio Jungle.
ಸ್ನೇಹಿತರ ಬಳಗ ಅಬ್ದುಲ್ ರೆಹಮಾನ್ರಿಗೆ ಡಾಕ್ಟರೇಟ್ ಪ್ರಶಸ್ತಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಸ್ನೇಹಿತರ ಬಳಗ ಅಧ್ಯಕ್ಷರಾಗಿ ವಿವಿಧ ಉಚಿತ ಆರೋಗ್ಯ ಶಿಬಿರಗಳ ಮೂಲಕ ಕಳೆದ ದಶಕಗಳಿಂದ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವಂಥ ಅಬ್ದುಲ್ ರೆಹಮಾನ್ರಿಗೆ ಹಾಗೂ ಸಮಾಜ ಅಬ್ದುಲ್ ರೆಹಮಾನ್ ರವರಿಗೆ ಹೊಸೂರಲ್ಲಿ ಜರುಗಿದಂಥ ಕಾರ್ಯಕ್ರಮದಲ್ಲಿ ಏಷ್ಯಾ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಅಕಾಡೆಮಿ ವತಿಯಿಂದ Reality Book of World Record doctorate ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಸಂಬಂಧಿಸಿದಂತೆ ಪ್ರಶಸ್ತಿ ಪಡೆದಂಥ ಅಬ್ದುಲ್ ರೆಹಮಾನ್ ರವರು ಪತ್ರಕರ್ತರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಸಮಾಜ ಸೇವೆಯೇ ಸೌಭಾಗ್ಯ, ಸಮಾಜ ಸೇವೆಯಲ್ಲಿಯೇ ಆತ್ಮತೃಪ್ತಿ ಎಂಬ ಧ್ಯೇಯವಾಕ್ಯದಂತೆ ತಾವು ಕಳೆದ ದಶಕಗಳಿಂದ ನಿರಂತರವಾಗಿ ವಿವಿಧ ಬಗೆಯ ಶಿಬಿರಗಳನ್ನು ನಡೆಸುತ್ತಾ 4,500ಕ್ಕೂ ಹೆಚ್ಚು ಜನರಿಗೆ ಉಚಿತ ಪೊರೆ ತಪಾಸಣೆ ಹಾಗೂ ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ನೀಡಿರುವುದಾಗಿ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. 2018ರಿಂದ ತಾವು ನಿರಂತರವಾಗಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರಗಳನ್ನು ಆಯೋಜಿಸ್ತಾ ಇದ್ದು, ಈ ಮೂಲಕ ತಮ್ಮ ಜೀವಿತಾವಧಿಯನ್ನು ಸಮಾಜ ಸೇವೆಗಾಗಿ ಮೀಸಲಿಟ್ಟಿರುವಂಥ ಮತ್ತು ಅಶಕ್ತರಿಗೆ ನೆರವು ನೀಡುವ ಶಪಥವನ್ನು ತಾವು ಮಾಡಿರುವುದಾಗಿ ಅವರು ತಿಳಿಸಿದರು. ಅಂದಿನಿಂದ ಇಂದಿನವರೆಗೂ ತಾವು ನಿರಂತರವಾಗಿ ಪ್ರತಿ ವರ್ಷವೂ ಕೂಡ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಹಮ್ಮಿಕೊಳ್ಳುತ್ತಿರುವುದಾಗಿ ತಿಳಿಸಿದರು. ಮತ್ತು ಸೀಳು ತುಟಿ ಸೀಳು ಅಂಗುಳ ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರ ಮೂಲಕ ಸುಮಾರು 40 ಮಕ್ಕಳಿಗೆ ಬೆಂಗಳೂರಿನ ಮಹಾವೀರ ಜೈನ್ ಆಸ್ಪತ್ರೆ ಸಹಕಾರದೊಂದಿಗೆ ಉಚಿತ ಶಸ್ತ್ರಚಿಕಿತ್ಸೆ ನೀಡಲಾಗಿದೆ ಅಂತ ಹೇಳಿದರು. ಬಡ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ಹಾಗೂ ಅಗತ್ಯ ಪುಸ್ತಕಗಳು, ಶಿಕ್ಷಣ ಸಾಮಗ್ರಿಗಳನ್ನು ನೀಡುವುದರ ಮೂಲಕ ಬಡ ಹೆಣ್ಣು ಮಕ್ಕಳ ಮದುವೆಗೆ ಶಕ್ತಾನುಸಾರವಾಗಿ ಅಗತ್ಯ ಆರ್ಥಿಕ ಸಹಾಯ ಮಾಡಿರುವುದಾಗಿ ಅವರು ತಿಳಿಸಿದರು. ಅದಲ್ಲದೆ ಹತ್ತು ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ಮತ್ತು ಕೊರೋನಾ ಸಂದರ್ಭದಲ್ಲಿ ತಮ್ಮ ಹೆತ್ತವರ ಸ್ಮರಣಾರ್ಥ ಒಂದು ಕ್ವಾರಂಟೈನ್ನಲ್ಲಿರುವಂತಹ ರೋಗಿಗಳಿಗೆ ಆಕ್ಸಿಜನ್ ಮೀಟರ್ ಮತ್ತು ಆಹಾರ ಪೊಟ್ಟಣಗಳನ್ನು, ಹಲವು ಕುಟುಂಬಗಳಿಗೆ ಅಗತ್ಯ ಆಹಾರ ಸಾಮಗ್ರಿಗಳನ್ನು ನೀಡುವುದರ ಮೂಲಕ ಜನಸಾಮಾನ್ಯರ ಸೇವೆ ಮಾಡಿರುವುದಾಗಿ ವಿವರಿಸಿದರು. ಹರಿದು ಬಂದ ಅಭಿಮಾನಿಗಳ ಮಹಾಪೂರ. ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಸಮಾಜ ಸೇವಕ ಅಬ್ದುಲ್ ರೆಹಮಾನ್ ಅವರಿಗೆ ಪ್ರಶಸ್ತಿ ದೊರಕಿರುವುದಕ್ಕಾಗಿ ಅವರಿಗೆ ಅಸಂಖ್ಯಾತ ಅಭಿಮಾನಿಗಳಿಂದ, ವಿವಿಧ ಜನಪ್ರತಿನಿಧಿಗಳಿಂದ, ವಿವಿಧ ಗಣ್ಯರಿಂದ, ವಿವಿಧ ಸಂಘ ಸಂಸ್ಥೆಗಳಿಂದ, ಪಟ್ಟಣ ಹಿರಿಯ ನಾಗರಿಕರಿಂದ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿದೆ. ಸ್ನೇಹಿತರ ಬಳಗ ಪದಾಧಿಕಾರಿಗಳು ಮಾತನಾಡಿ, ಸಮಾಜ ಸೇವೆಯ ಮೂಲಕ ಜನಸಾಮಾನ್ಯರ ಮನಸ್ಸಿನಲ್ಲಿ ಅಚ್ಚಳಿಯದ ಸಮಾಜ ಸೇವಾ ನಾಯಕರಾಗಿರುವಂಥ ಸ್ನೇಹಿತರ ಬಳಗದ ಅಬ್ದುಲ್ ರೆಹಮಾನ್ ರವರಿಗೆ ಪ್ರಶಸ್ತಿ ದೊರಕಿರುವುದು ತಮಗೆ ಅತೀವ ಸಂತೋಷವನ್ನು ಉಂಟು ಮಾಡಿದ್ದು, ಭಗವಂತ ಅವರಿಗೆ ಹಾಗೂ ಅವರ ಪರಿವಾರದವರಿಗೆ ದೇವರು ಆರೋಗ್ಯ ಆಯುಷ್ಯ ನೀಡಲೆಂದು ಪ್ರಾರ್ಥಿಸಿರುವುದಾಗಿ ಅವರು ತಿಳಿಸಿದರು.
ಸ್ನೇಹಿತರ ಬಳಗದ ಅಬ್ದುಲ್ ವಹೀದ್ ಜಬ್ಬಾರ್, ಮಹಮ್ಮದ್ ನಹೀಂ ಮತ್ತು ಮಹೇಶ್, ಫಯಾಜ್, ಹನುಮೇಶ್ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಅಭಿನಂದನೆಗಳು ಸರ್, ತಮಗೆ ಇವತ್ತು ಡಾಕ್ಟರೇಟ್ ಪದವಿ ಪ್ರಶಸ್ತಿ ಸಿಗ್ತಾ ಇದೆ.
ಸಾವಿರ ದೇವರ ಸಹಸ್ಥಾನ ಮಠ,
ಇದ್ರ ಬಗ್ಗೆ ನಿಮಗೆ ಏನ್ ಅನಿಸ್ತಾ ಇದೆ ಸರ್?
ಸರ್, ಸೇವೆ ಅನ್ನೋದು ಎಲ್ಲದಕ್ಕಿಂತ ಮೊಟ್ಟ ಮೊದಲನಾಗಿ ಏಕದೈವನಾದನ ಅಲ್ಲಾಹನನ್ನು ನೆನೆಸುತ್ತಾ ಸೇವೆ ಎನ್ನುವುದೇ ಒಂದು ಸೌಭಾಗ್ಯ.
ಆಲಹಳ್ಳಿ. ಜೋರಾದ ಚಪ್ಪಾಳೆ ಬರಲಿ ಸ್ವಾಮಿಗಳಿಗೆ. ಸ್ವಾಮಿಗಳಿಂದ ಸ್ವಾಮಿಗಳಿಗೆ ಆನರರಿ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ಪರೋಪಕಾರಂ ಇದಂ ಶರೀರಂ ಅಂತ ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಅನ್ನೋ ಒಂದು ಧ್ಯೇಯ ವಾಕ್ಯದಿಂದ ನಾವು ಕಳೆದ 9 ವರ್ಷಗಳಿಂದ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಸರ್.
ಜೋರಾಗಿ. ಮುಂದಿನ ಪ್ರಶಸ್ತಿ ಪುರಸ್ಕೃತರು ಮಿಸ್ಟರ್ DSK Dhanush Naidu. Dhanush ನಾಯ್ಡುರವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ.
ಕಾರಣ ಇಷ್ಟೇನೆ ಸರ್, ಈ ಭೂಮಿ ಮೇಲೆ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ ಅನ್ನೋ ಒಂದು ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ ಅನ್ನೋ ಒಂದು ಸಂದೇಶದಿಂದ ನಾವು ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ ಸರ್.
ಸೈಲೆಂಟ್ ಆಗಿರಿ, ಶಬ್ದ ಮಾಡಬೇಡಿ.
ಸರ್, ಕೂಡ್ಲಿಗಿಯಲ್ಲಿ ಹಲವಾರು ರೀತಿಯ ನೀವು ಸೇವೆಯನ್ನ ನೀಡ್ತಾ ಇದ್ದೀರಿ ಸರ್.
ಧನುಷ್ ನಾಯ್ಡು, DSK
ಈ ಸಮಾಜ ಸೇವೆ ಮಾಡೋದಕ್ಕೆ ನಿಮಗೆ ಪ್ರೇರಣೆ ಹೇಗೆ ಸಿಕ್ತು ಸರ್?
Dhanush ನಾಯ್ಡುರವರು
ಸರ್, ಒಳ್ಳೆ ಮಾತು ಕೇಳಿದ್ರಿ ಇವತ್ತು ನೀವು ನನಗೆ. ನಾವು 2018 ಡಿಸೆಂಬರ್ 24ನೇ ತಾರೀಕು ನನಗೆ ಜೀವನದಲ್ಲಿ ಬಹಳ ದೊಡ್ಡ ಒಂದು ದಿನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಅವತ್ತಿನ ದಿನ ನಾವು ಬೆಂಗಳೂರಿನ ಮಹಾವೀರ್ ಜೈನ್ ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು ಒಂದು ಟೀಮ್ ಬಂದಿತ್ತು ಸೇವೆ ಮಾಡೋದಕ್ಕೆ.
ಜೋರಾಗಿ ಚಪ್ಪಾಳೆ ಬರಲಿ,
ಆ ಸೇವೆ ಜೊತೆಯಲ್ಲಿ ನಾವು ಕೂಡ ಪ್ರತಿ ಹಳ್ಳಿ ಸರ್ವೆ ಮಾಡೋ ಟೈಮ್ನಲ್ಲಿ ನಮಗೆ ಆ ಒಂದು ಶಿವಪುರ
ಜೋರಾದ ಚಪ್ಪಾಳೆ ಬರಲಿ ಸ್ವಾಮಿಗಳಿಗೆ.
ಗ್ರಾಮದಲ್ಲಿ ಗೊಲ್ಲರಟ್ಟಿ ಅಂತ ಒಂದು ಹಟ್ಟಿಯಲ್ಲಿ ಒಂದು 40 ವರ್ಷದ ಮಧ್ಯ ವಯಸ್ಸಿನವರು ಕಣ್ ಕಾಣಲ್ಲ ಅನ್ನೋ ಒಂದು ಕುಂತಿದ್ರು.
ಧನುಷ್ ನಾಯ್ಡುರವರು ಬಂದಿದ್ದೀರಾ? ಇದಾದ್ಮೇಲೆ ರವೀಶ್ HR, ಕೊನೆಯದಾಗಿ ರವೀಶ್ HR ವೇದಿಕೆ ಹತ್ರ ಬರಬೇಕು.
ನಾವೆಲ್ಲ ಡಾಕ್ಟರ್ಸ್ ಎಲ್ಲ ಕರ್ಕೊಂಡು ಹೋದಾಗ ಅವ್ರು ಹೇಳಿದ್ರು, ಸರ್ ಇವ್ರು ಕೆಲಸ ಮಾಡಿ ಇವ್ರು ಕಣ್ಣು ಕಾಣುತ್ತೆ, ಇವ್ರಿಗೆ ಆಪರೇಷನ್ ಮಾಡಿದ್ರೆ ಕಣ್ಣು ಬರುತ್ತೆ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಸರ್ ನಾನು ತೋರ್ಸೋದಕ್ಕೆ ದುಡ್ಡಿಲ್ಲ ಅಂದ್ರು.
ರವೀಶ್ ನಾಯ್ಡು ಯಾರು? ನಿಂತಿರಿ ಸರ್, ಯಾರ ಮೇಲೆ ಸರ್? ಜೋರಾಗಿ ಚಪ್ಪಾಳೆ ಬರಲಿ ಸ್ವಾಮಿಗಳಿಗೆ.
ದುಡ್ಡಿಲ್ಲ ಅನ್ನೋ ಒಂದು ನೋವು ನನ್ನ ಮನಸ್ಸಿಗೆ ಮುಟ್ಟಿತ್ತು ಸರ್. ಹಾಗಾಗಿ ನಾನು ಅವತ್ತೇ ನಾನು ಶಬ್ದ ಮಾಡಿದೆ, ನಾನು ಇರೋವರೆಗೂ ಒಂದು ಸಮಾಜ ಸೇವೆ ಮಾಡ್ತೀನಿ, ಮಾಡ್ಬೇಕಂತ ನಾನು ಅನ್ಸಿತ್ತು ಸರ್ ಅವತ್ತಿನ ದಿನ.
Mister Ravish, next I welcome to Mister Ravish HR to receive honorary doctorate in the field of
sir, ಯಾವ ರೀತಿ ಸಮಾಜ ಸೇವೆ ನೀವು ಮಾಡಿದ್ದೀರಿ ಸರ್?
ಸರ್, ನಾವು ಕಳೆದ 9 ವರ್ಷಗಳಿಂದ ಸುಮಾರು 4,500 ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಕೂಡ ಮಾಡಿಸಿದ್ದೀವಿ.
social service and journalism. ಕೊನೆಯದಾಗಿ ಸರ್ ಬನ್ನಿ, ಮುಂದಿನ ಪ್ರಶಸ್ತಿ ಪುರಸ್ಕೃತರಿದ್ದಾರೆ, ಬನ್ನಿ ದಯವಿಟ್ಟು ಬನ್ನಿ ಬನ್ನಿ
ಅದರ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಸ್ಪೀಚ್, ಆಮೇಲೆ ಕ್ಲಫ್ ಲೀಫ್ ಅಂದ್ರೆ ಸೀಳು ತುಟಿ ಮತ್ತು ಸೀಳು ಅಂಗಳ ಒಂದು
ಬನ್ನಿ ಸರ್, ಮುಂದಿನ ಪ್ರಶಸ್ತಿ ಪುರಸ್ಕೃತರು ಕಾಯ್ತಾ ಇದ್ದಾರೆ, ದಯವಿಟ್ಟು.
ಶಸ್ತ್ರಚಿಕಿತ್ಸೆ ಕೂಡ ಮಾಡ್ತೀವಿ. ಬೆಂಗಳೂರಿನ ಮಹಾವೀರ್ ಜೈನ್ ಆಸ್ಪತ್ರೆಯಲ್ಲಿ ಈ ಒಂದು ಸೇವೆ ಕೂಡ ನಡೀತಾ ಇದ್ದೀವಿ.
ಮಿಸ್ಟರ್ ರವೀಶ್ HR ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತೀನಿ.
ಮುಂದಿನ ದಿನಗಳು ಕೂಡ ನಿರಂತರವಾಗಿ ನಮ್ಮ ಸೇವೆ ಇರ್ತದೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತಾ ಇದೀವಿ.
ಸರ್, ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು. ಇದೇ ರೀತಿ ಸಮಾಜ ಸೇವೆ ಮಾಡಿ ಇನ್ನೂ ಉನ್ನತ ಸ್ಥಾನದಲ್ಲಿ ನೀವು ಬರ್ಲಿ, ಹಲವಾರು ಪ್ರಶಸ್ತಿಗಳನ್ನ ನಮ್ಮ ಹುಡ್ಕೊಂಡ್ ಬರ್ಲಿ ಅಂತ ನಾವು ಎಲ್ಲರ ಪರವಾಗಿ ನಿಮಗೆ ಶುಭ ಹಾರೈಸ್ತಾ ಇದ್ದೀವಿ ಸರ್.
ಜೋರಾದ ಚಪ್ಪಾಳೆ ರವೀಶ್ HR ಅವರಿಗೆ, the field of social service and journalism.
ಮತ್ತೊಮ್ಮೆ ಅಭಿನಂದನೆಗಳು sir, doctorate ಪಡೆದಿದ್ದಕ್ಕೆ.
Thank you sir, thank you sir, thank you sir. ಇವತ್ತು ನನಗೆ ಡಾಕ್ಟರೇಟ್ ಬಂದಿರೋದಕ್ಕಿಂತ ಖುಷಿ ಏನ್ ಅನ್ಸ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ನನಗೇನಾದ್ರೂ ಡಾಕ್ಟರೇಟ್ ಬಂದಿದೆ ಅಂತ ಹೇಳಿದ್ರೆ ಅದು ಸಮಾಜ ಸೇವೆಯಿಂದಲೇ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
Reality Book of World Record ಅಥವಾ ಆನರರಿ ಡಾಕ್ಟರೇಟ್ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ನೀವು ನನ್ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನನ್ನ ಹೆಸರು ರವಿ ಕೋಟಿಸೂರಿ ಅಂತ ಹೇಳಿ.
ನಾನು ಎಲ್ಲಾ ಜನರಲ್ಲಿ ಒಂದು ಮನವಿ, ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಸಮಾಜ ಸೇವೆ ಮಾಡುವಂತ ಮನಸ್ಥಿತಿ ಬೆಳೆಸ್ಕೊಳ್ರಿ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, Reality Book of World Record ಹಾಗೂ
ಆ ಮನಸ್ಥಿತಿ ಬೆಳೆಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ
Asian International Cultural Research Academy,
ನಿಜ ಸರ್.
ಸಮಾಜವನ್ನು ನಿರ್ಮಾಣ ಮಾಡಕ್ಕಾಗತ್ತೆ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆದು ಈ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
American Peace Wisdom ಯೂನಿವರ್ಸಿಟಿಯ ಆನರರಿ ಡಾಕ್ಟರೇಟ್ ಬೇಕು ಅಂತಂದ್ರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಬಹುದು, ನನ್ನನ್ನ ಕಾಂಟ್ಯಾಕ್ಟ್ ಮಾಡಬಹುದು.
ನಮಸ್ಕಾರ, ಅಸ್ಸಲಾಂ ಅಲೈಕುಂ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಈಗ ಗ್ರೂಪ್ ಫೋಟೋ ಇರುತ್ತೆ. ರಹಮಾನ್ ರವರಿಗೆ to receive honorary doctorate in the field of social service.
Thank you sir.
ಜೋರಾದ ಚಪ್ಪಾಳೆ ಬರಲಿ ಅಬ್ದುಲ್ ರೆಹಮಾನ್ ರವರಿಗೆ.
Next Suresha N. Suresha N ರವರು ವೇದಿಕೆ ಹತ್ರ ಬರಬೇಕು. ಅವರಾದ ನಂತರ ಸುಧಾಕರ್ ನಾರಾಯಣ್
ಆರಾಮ್ಸೆ ಆರಾಮ್ಸೆ.
ಮಡಗುಂಡಿ ಅವರು ವೇದಿಕೆ ಹತ್ರ ಬರಬೇಕು. MN Venkatesha Subrao, Santosh, Shilpi KV Satish, KM Nagendra.
ಸಾಮ್ನೆಗ ಫಯಾಜ್.
June.